ಉಪಸ್ಥಿತರಿದ್ದು ಕೃತಿಗಳ ಲೋಕಾರ್ಪಣೆ ಮಾಡಿದಂಥ ನ್ಯಾಯಮೂರ್ತಿ ಶ್ರೀ ವಿ ಈಶಾನಂದ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರವರಿಗೂ, ಶ್ರೀ ಶಿವರಾಜ ವಿ ಪಾಟೀಲ್ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ವಿಶ್ರಾಂತ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರಾದಂಥ ಶ್ರೀ ಎಸ್.ಎನ್. ರೆಡ್ಡಿ ಸಾಹೇಬರಿಗೂ, ಗೌರವ ಅತಿಥಿಗಳಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಡಾಕ್ಟರ್ ಸುಭಾಷ್ ಚಂದ್ರ ಕೌಲಿಗೆ ಪ್ರಾಚಾರ್ಯರು, ಲೀಡ್ ಕಾಲೇಜ್ ಯಾದಗಿರಿ ಅವರಿಗೂ, ಉಪಸ್ಥಿತರಿರುವಂಥ ಇನ್ನೋರ್ವ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರಾದ ಎನ್ ಶರಣಪ್ಪನವರಿಗೂ, ಹಿರಿಯ ವಕೀಲರು ಟ್ರಸ್ಟಿ ಶಿವರಾಜ್ ಪಾಟೀಲ್ ಪ್ರತಿಷ್ಠಾನದ ಉಪಾಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಎಸ್.ಬಿ. ಪಾಟೀಲ್ ಸರ್ ಅವರಿಗೂ, ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಕೃತಿಯ ಬಗ್ಗೆ ಅನುಭವ ನೀಡಿದಂಥ ಡಾಕ್ಟರ್ ಶೈಲಜಾ ಬಾಗೇವಾಡಿ ಮಹಾತಾಯಿಯವರಿಗೂ, ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್ ಅವರಿಗೂ, ಟ್ರಸ್ಟಿನ ಸಂಸ್ಥಾಪಕರು ಕಾರ್ಯದರ್ಶಿಗಳು ಆದಂಥ ಜನ್ನಾರೆಡ್ಡಿ ಎಂ ಪಾಟೀಲ್ ಅವರಿಗೂ, ಉಪಸ್ಥಿತರಿರುವಂತಹ ಯಾದಗಿರಿ ಮಹಾನಗರದ ಜಿಲ್ಲಾ ನ್ಯಾಯಾಧೀಶರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ಅವರಿವರೆನ್ನದೇ ಈ ಶುಭ ಸಂಜೆಯ ಸಭಾಂಗಣದಲ್ಲಿ ಸಮ್ಮಿಲಿತಗೊಂಡಂಥ ಎಲ್ಲ ಶರಣ ಶರಣಿಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ನಿಮ್ಮೆಲ್ಲರ ಆರಾಧ್ಯ ದೇವರಿಗೆ ಶರಣು ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರ್ನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರ್ನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರೇನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರೇನಯ್ಯ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿಯ ಶಿವಯೋಗಿಗಳಾಗುವರೇನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರನೇ ಸ್ವತಂತ್ರ ಧೀರ ಸಿದ್ದೇಶ್ವರ, ನಿನ್ನ ಹೆಸರೇಳವರೆಲ್ಲ ನೀನಾಗುವರೇನಯ್ಯ. ನ್ಯಾಯಮೂರ್ತಿ ಹಿರಿಯರು ಅನುಭಾವಿಗಳಾದಂಥ ಶಿವರಾಜ ಪಾಟೀಲ್ ಅವರ ಅನುಭವ ಲೋಕದಿಂದ ಬಂದಂಥ ಸಂಜೆ ಒಂದು ಕಿವಿ ಮಾತು ಮತ್ತು ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮ ಕೃತಿ ಲೋಕಾರ್ಪಣೆ ಮಾಡತಕ್ಕಂಥದ್ದು ಮತ್ತು ಆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ತಮ್ಮ ಎಡಬಿಡದೆ ಕಾರ್ಯಕ್ರಮಗಳ ಮಧ್ಯೆ ಇದು ನಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕನ್ನತಕ್ಕಂಥ ಮಹದಾಶೆಯನ್ನು ಇಟ್ಟುಕೊಂಡು ನಮ್ಮೆಲ್ಲರ ಅನುಭವಕ್ಕೆ ಬಂದಂಥ ಶ್ರೀ ಈಶಾನಂದ ಸಾಹೇಬರು ಎರಡು ಕೃತಿಗಳನ್ನು ಇವತ್ತು ಲೋಕಾರ್ಪಣೆ ಮಾಡಿದರು. ಇವತ್ತು ರವಿವಾರ, ನಾನು ಮಠ ಬಿಡುವುದಿಲ್ಲ. ಆದರೂ ಸಮಾಜದ ಗಣ್ಯಮಾನ್ಯರು, ಅನುಭಾವಿಗಳು ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಕೃತಿಯನ್ನ ಮತ್ತು ಶ್ರೀ ಈಶಾನಂದ ಅವರು ಬರ್ತಾರ ಮತ್ತು ನಮ್ಮೆಲ್ಲ ಹಿರಿಯ ಬಳಗ ಕೂಡ್ತದನ್ನತಕ್ಕಂಥ ಒಂದು ಅನುಭವದಲ್ಲಿ ಬಂದು ಪಾಲ್ಗೊಂಡದ್ದು ನನಗೂ ಬಹಳ ಸಂತೋಷ ಆಗ್ತದೆ. ನಂತರ ಇವೆಲ್ಲ ಕೃತಿಗಳು ಮತ್ತೆ ಸಿಕ್ಕವಲ್ಲ, ಒಂದು ತಿಂಗಳವರೆಗೂ ಸಾಹಿತ್ಯ ಪರಿಷತ್ ಅನ್ನ ಸಿಕ್ಕಂಗೆ ನಮ್ಗೆ ಅಷ್ಟು ಸಂತೋಷ ಆಯ್ತು. ಶಿವರಾಜ್ ಪಾಟೀಲ್ರು ಬಹಳ ಸರಳರು, ಸಾತ್ವಿಕ ಮನೋಭಾವದ ಉಳ್ಳಂಥವ್ರು. ಅವರು ಹುಟ್ಟಿದ್ದು ನಮ್ಮ ಹೈದರಾಬಾದ್ ಕರ್ನಾಟಕದ ಒಂದು ಮೂಲೆಯಲ್ಲಿ. ಆದರೆ ಬಹುಶಃ ಮಾಡಿ ಅವರನ್ನ ಮನೆಯ ಮನಕ್ಕೂ ಮುಟ್ಟಿಸಿದಂತಹ ಕೀರ್ತಿ ಯಾರಿಗೆ ಸದ್ದ ಅಂತ ಕೇಳಿದ್ರೆ ಶಿವರಾಜ ಪಾಟೀಲ್ ಪ್ರತಿಷ್ಠಾನದ ಸಮಸ್ತ ಪದಾಧಿಕಾರಿಗಳಿಗೆ ಸದ್ದ ಅಂತ ನನಗನ್ನಿಸ್ತದೆ. ಯಾಕಂತ ಕೇಳಿದ್ರೆ ನಮ್ಮ ಚೆನ್ನಾರೆಡ್ಡಿಯವರು, ನಮ್ಮ ಶ್ರೀಶಾನಂದ ಸರ್ ಹೇಳಿದರು, ಆ ಮನುಷ್ಯ ಭಾಳ ದಿನದ ನೋಡ್ತೀನಿ ಹಿಂಗೆ ಅಣ್ಣ ಅಂತ ಹೇಳಿ. ಸರ್, ನಿಮಗೆ ನಾ ಅದು ಲೋಕಾರ್ಥದಾಗ ಒಂದು ಒಳಾರ್ಥ ಅಂತ ತಿಳ್ಕೊಂಡು ಹೇಳ್ತೀನಿ ನಾನು. ಭಾವಾರ್ಥ ಅಂದ್ರೆ ಒಂದು ಲೋಕಾರ್ಥ. ಅಂದ್ರೆ ಚೆನ್ನಾರೆಡ್ಡಿ ಅವರಿಗೆ ನಮ್ಮ ಮನೆ ಮಗಳನ್ನ ಕೊಟ್ಟಿವಿ, ಲಗ್ನಕ್ಕೆ ಬಂದಾಗ ಒಂದು 2 ದಿವಸ ಪ್ಯಾಂಟ್ ಹಾಕೊಂಡಿದ್ದ, ನಂತರ ಲುಂಗಿ ಗಡ್ಡ ಬಿಟ್ಟರೆ ನಾನು ನೋಡಿಲ್ಲ. ಮತ್ತು ಅದನ್ನಂದೇ ತಮ್ಮ ಜೀವನ ಸಾಗ್ಸಕತ್ತಾರ. ಅಷ್ಟು ಒಂದು ಸರಳ ಸಜ್ಜನಿಕೆ ಪ್ರಭಾವದಿಂದ ಅವರು ಇದೇ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಹುಟ್ಟಿದಂಥವ್ರು. ನಂತರ ಕಲಬುರಗಿಗೆ ಹೋಗಿ ಅನೇಕ ಅನೇಕ ಶಿಕ್ಷಣ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ
ಬ್ರದರ್, ಲೈಟ್ ಅಂತ ಆಫ್ ಫೋನ್.
ಬಹುಶಃ ಮಾಡಿ ಆ ಭಾಗದಲ್ಲಿ ಚೆನ್ನಾರೆಡ್ಡಿಯವರು ಅಂತ ತಿಳ್ಕೊಂಡಂದ್ರೆ ಒಂದು ತಿರುಗಾಡುವಂಥ ಕೋಚಿಂಗ್ ಸೆಂಟರ್ ಅಂತ ತಿಳ್ಕೊಂಡು ಅಂತಾರೆ ಬಹಳಷ್ಟು ಮಂದಿ.
ಅಂಥವರು ಸರ್ ಶಿವರಾಜ್ ಪಾಟೀಲರ ಪ್ರಭಾವಕ್ಕೆ ಒಳಗಾಗಿ ಅವರ ಪ್ರತಿಷ್ಠಾಪನೆ ಅನ್ನುವಂಥ ಒಂದು ಲೋಕಸೇವಾ ಮಿಷನ್ದಂತೆ ಪ್ರತಿಷ್ಠಾಪನೆಯನ್ನು ಸ್ಥಾಪನೆ ಮಾಡಿ ಅದರಿಂದ ಹತ್ತು ಹಲವಾರು ಸಾಮಾಜಿಕ, ಸಾಹಿತ್ಯಾತ್ಮಕ ಮತ್ತು ಇಂತಹ ಪ್ರಗತಿಪರ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಎಲ್ಲೋ ಇದ್ದಂಥ ಶಿವರಾಜ್ ಪಾಟೀಲ್ರನ್ನ, ಅಂದ್ರೆ ನೀನ್ ಯಾಕೋ, ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅನ್ನುವಂಥ ಮಾತಿನಂತ ಅವನ ಹೆಸರು ಇಟ್ಕೊಂಡು ಮನೆ ಮನಕ್ಕೆ ಮುಟ್ಟಿಸುವಂತಹ ಪ್ರಯತ್ನ ಯಾರು ಮಾಡಿದ್ರಂತ ಕೇಳಿದ್ರೆ ಇದು ಶಿವರಾಜ್ ವಿ ಪಾಟೀಲ್ ಪ್ರತಿಷ್ಠಾನದವ್ರು ಮಾಡಿದ್ರಂತ ನನಗನ್ನಿಸ್ತದೆ. ಅಂತಹ ಒಂದು ವಿಚಾರದಲ್ಲಿ ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಹಿಂದುಳಿದ ಪ್ರದೇಶ ಅಂತ ತಿಳ್ಕೊಂಡು ನಾವು ಅಂತೀವಿ. ಇಂಥವ್ರ ಉದಾಹರಣೆಗಳನ್ನು ತಗೊಂಡಾಗ ನಮ್ಮ ಪ್ರದೇಶ ಏನು ಹಿಂದುಳಿದಿಲ್ಲಪ್ಪ ಅಂತ ತಿಳ್ಕೊಂಡು ನಮಗೊಂದು ಹೆಮ್ಮೆ ಆಗ್ತದೆ. ಯಾಕಂದ್ರೆ ಹಿಂದುಳಿದ ಪ್ರದೇಶದಲ್ಲೇ ಹುಟ್ಟಿದಂಥವ್ರು ನಮ್ಮ ಶಿವರಾಜ್ ಪಾಟೀಲ್. ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಬಂದರು, ಮತ್ತೆ ಹಿಂದುಳಿದ ಪ್ರದೇಶ ಅಂತ ಯಾಕೆ ಅನ್ನೋಣ? ಆ ಪುಣ್ಯಾತ್ಮರು ಅಲ್ಲೇ ಹುಟ್ಟಿ ಅಲ್ಲೇ ಉಳ್ಕೊಂಡ್ರೆ ಒಬ್ಬರು ಮಂದಕಲ್ ಗೌಡರಾಗಿಯೋ ಅಥವಾ ಮಂದಕಲ್ ಮಾಲಿ ಪಾಟೀಲ್ರಾಗಿಯೋ ಜೀವನ ಸವಿಸಿದ್ರೇನೋ ಗೊತ್ತಿಲ್ಲ. ಅವರ ಹಿರಿಯರು ಹೇಳಿದಂತೆ ಶೈಕ್ಷಣಿಕವಾಗಿ ನೀನು ಪ್ರಗತಿ ಸಾಧಿಸು, ನಿನ್ನಲ್ಲಿ ನಿನ್ನದೇ ಆದಂಥ ಒಂದು ವ್ಯಕ್ತಿತ್ವ ಅದ, ಆ ವ್ಯಕ್ತಿತ್ವದಿಂದ ನೀನು ದೊಡ್ಡ ಮನುಷ್ಯ ಆತಿ ಅಂತ ತಿಳ್ಕೊಂಡು ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ಅವ್ರು ಅಲ್ಲಿಂದ ಬಂದು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಅಭ್ಯಾಸ ಮಾಡಿ ಇವತ್ತು ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಯಾರಾದರೂ ಆ ಸ್ಥಾನಕ್ಕೆ ಹೋಗಿ ಮುಟ್ಟ್ಯಾರ ಅಂತ ತಿಳ್ಕೊಂಡು ಹೇಳಿದ್ರೆ ಯಾರೂ ಇಲ್ಲ, ನಮ್ಮ ಶಿವರಾಜ್ ಪಾಟೀಲ್ ಸರ್ ಒಬ್ಬರೇ ಹೋಗ್ಯಾರ ಅಂತ ತಿಳ್ಕೊಂಡು ಹೆಮ್ಮೆಯಿಂದ ಹೇಳಿಕೊಳ್ಳತಕ್ಕಂಥ ವಾತಾವರಣ ನಮ್ಮಲ್ಲಿ ಸೃಷ್ಟಿ ಆಗುವಂಥದ್ದಾಗಿದೆ. ಅಂಥವ್ರು ಬಹಳ ಸರಳರು, ಅವರು ಸರಳರು, ಸಾತ್ವಿಕರು. ಯಾಕಂದ್ರೆ ಈ ಭಾಗದಲ್ಲಿ ಸುಮಾರು ಮನೆ ಮುಖ್ಯ ನ್ಯಾಯಾಧೀಶರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಠಕ್ಕೆ ಬಂದು ಹೋದಂಥವ್ರು ಅಂಥವ್ರು ಮತ್ತು ಇವತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ವಿಶ್ರಾಂತಿ ಜೀವನ ಬೀರ್ಕೊಳ್ತಾರ ಅಂತ ತಿಳ್ಕೊಂಡು ನಾವೆಲ್ಲರೂ ಅಂದ್ಕೊಂಡಾಗ ವೃತ್ತಿನೇ ಬೇರೆ ಪ್ರವೃತ್ತಿನೇ ಬೇರೆ ಅಂತಕ್ಕಂಥ ಭಾವನೆಗೆ ಅನುಗುಣವಾಗಿ ವೃತ್ತಿಗೇನೋ ನಾನು ನಿವೃತ್ತಿ ಆದೆ, ಆದ್ರೆ ನನ್ನಲ್ಲಿರತಕ್ಕಂಥ ಚೈತನ್ಯಕ್ಕೆ, ನನ್ನಲ್ಲಿರತಕ್ಕಂಥ ಒಂದು ಪ್ರಯತ್ನಕ್ಕೆ ಅದು ಮುಕ್ತಿ ಅನ್ನುವಂಥದ್ದು, ನಿವೃತ್ತಿ ಅನ್ನತಕ್ಕಂಥದ್ದು ಆಗಬಾರ್ದು ಅಂತ ತಿಳ್ಕೊಂಡು ಅವರು ಛಲದಿಂದ ಯಾವ ಸಂಜೆಗೊಂದು ನುಡಿ ಚಂದನೆ ಮತ್ತು ಹೇಮರೆಡ್ಡಿ ತಾಯಿ ಮಲ್ಲಮ್ಮನ ಕೃತಿಗಳನ್ನು ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ.
ಇಲ್ಲಿ ಸಂಜೆ ಒಂದು ನುಡಿ ಚಿಂತನೆ ಅಂತ ತಿಳ್ಕೊಂಡಂದಾಗ ಅವರು ನಮ್ಮ ಭಾಗದಾಗ ಅದ್ರಾಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಸಂಜೆಗೆ ಒಂದು ಮಾತಂತ ಯಾಕಂದ್ರೆ ಗೊತ್ತಿಲ್ಲ ಅವ್ರಿಗೆ. ಏನ್ ನಾವು ಸಂಜೆ ಬಗ್ಗೆ ಗೊತ್ತಾಗ್ಯದ ಅವ್ರಿಗೆ. ಯಾಕಂದ್ರೆ ಒಳೊಳಗೆ ಲಕ್ಷ್ಮಿ ಮಾತು ನಮ್ಮೆಲ್ಲರಿಗೂ ಗೊತ್ತಿದ್ದು, ಹಗಲೊತ್ತಿನ ಬಗ್ಗೆ ಅಂದಿಲ್ಲ ಮತ್ತು ರಾತ್ರಿ ಬಗ್ಗೆನೂ ಅಂದಿಲ್ಲ. ಅವರು ಪ್ರಾರಂಭ ಆಗುವಂತ ಸಂಜೆ ಬಗ್ಗೆ ಅಂತಾರ ಅಂತ ತಿಳ್ಕೊಂಡಂದಾಗ ಆ ಮನುಷ್ಯ ನಮ್ಮ ಸಂಜೆಯ ಬಗ್ಗೆ ಎಷ್ಟು ಕಲ್ಪನೆ ಅದೇ, ಆ ಕಲ್ಪನೆಗಳನ್ನ ದೂರ ಸರಿಸಿ ಇವರೆಲ್ಲರನ್ನೂ ಕೂಡ ಒಂದು ಸನ್ಮಾರ್ಗದಡಿ ಕಳಿಸ್ಬೇಕು ಅಂತ ತಿಳ್ಕೊಂಡು ಏನೋ ಪ್ರಯತ್ನ ಮಾಡ್ಯಾರಲ್ಲ, ಅವ್ರು ಬಹಳ ವಿಚಾರವಂತರು ಅಂತ ತಿಳ್ಕೊಂಡು ನನಗನ್ನಿಸ್ತದ. ಅವ್ರು ಒಳ್ಳೆ ಅನುಭಾವಿಗಳು, ಮೇಧಾವಿಗಳು. ಅದಕ್ಕಾಗಿ ಒಂದೆಡೆ ಹೇಳ್ತಾರ, ಪುಸ್ತಕಗಳೆಲ್ಲ ಮಸ್ತಕದಲ್ಲಿದ್ದರೆ, ಪುಸ್ತಕಗಳೆಲ್ಲ ಮಸ್ತಕದಲ್ಲಿದ್ದರೆ ಮಸ್ತಕವೇ ಒಂದು ಪುಸ್ತಕವಿದ್ದಂತೆ. ಆ ನಮ್ಮ ಶಿವರಾಜ್ ಪಾಟೀಲ್ ಸರ್ ತಲೆ ಅಂದ್ರ ಅದೊಂದು ದೊಡ್ಡ ಪುಸ್ತಕ ಇದ್ದಂಗೆ. ಅದು ಆ ಪುಸ್ತಕ ಯಾರಿಗೂ ಓದಿ ಮುಗಿಸಕ್ಕಾಗುವುದಿಲ್ಲ. ಅಂಥ ಪ್ರಭಾವಪೂರ್ಣವಾದಂಥ ಶಿವರಾಜ್ ಪಾಟೀಲ್ ಸರ್ ಅವರು ಇನ್ನೊಂದು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಕೃತಿಯನ್ನು ಕೂಡ ಲೋಕಕ್ಕೆ ಇವತ್ತು ಸಮರ್ಪಣೆ ಮಾಡಿದಂಥವರಾಗಿದ್ದಾರೆ. ಅದು ನಮ್ಮ ಶ್ರೀಶಾನಂದ ಸರ್ ಅವರು ಕೂಡ ಹೇಳಿದರು, ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಬಗ್ಗೆ ಒಂದು ಕೆಲವು ಕಲ್ಪನೆಗಳನ್ನು ಕೊಟ್ಟರು. ಮತ್ತು ನಮ್ಮ ಶೈಲಜಾ ತಾಯಿಯವ್ರನ್ನು ಕೂಡ ತಾಯಿಯ ಬಗ್ಗೆ ಕೆಲವು ಕಲ್ಪನೆಗಳನ್ನು ಕೊಟ್ಟರು. ನನಗನ್ನಿಸ್ತದ ಆ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ವಾಸ ಮಾಡಿದಂತಹ ಪ್ರದೇಶದಲ್ಲಿ ಆ ಹಟ್ಟಿ ಸಂಸ್ಕೃತಿ ಅಂತ, ಹಟ್ಟಿ ಅಂತ ತಿಳ್ಕೊಂಡಂದ್ರೆ ಈ ದನಗಳನ್ನು ಕೂಡಿಡುವಂಥದ್ದು, ದೊಡ್ಡ ದೊಡ್ಡ ದೇಶಗತ ದೇಸಾಯಿ ಮನೆತನದವರು ತಮ್ಮದೇ ಆದಂಥ ಒಂದು ವಾಸಕ್ಕಾಗಿ ಆ ಹೊಲದಲ್ಲಿ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡತಕ್ಕಂಥ ಒಂದು ಪರಿಪಾಠ ಕೆಲವು ಭಾಗಗಳಲ್ಲಿ ನಾವು ಕಾಣುವಂಥವ್ರಾಗ್ತೀವಿ. ಅಂತ ಹಟ್ಟಿ ಅಂದ ತಕ್ಷಣ ಬಹುಶಃ ಮಾಡಿ ಅದೇ ಜನಾಂಗದವರು ಇರ್ತಾರೆ, ಒಂದು ಕೆಲವು ಮನೆಗಳು ಇರ್ಬೋದು, ಅಣ್ಣ ತಮ್ಮರು ಮತ್ತೊಬ್ಬರು ಮಗದೊಂದಿರ್ಬೋದು. ಆ ತಾಯಿ ಅಷ್ಟು ಶೈಕ್ಷಣಿಕವಾಗಿ ವಿದ್ಯಾವಂತಳಲ್ಲ, ಆಕಿ ಭಕ್ತಿ ಒಂದೇ ಕಾರಣ ಇತ್ತು. ಆ ತಾಯಿ ಮಲ್ಲಮ್ಮ ಭೇಟಿಯಾದಾಗ ಸುಮಾರಾಗಿ ಇವತ್ತು ನಾಳೆ ಮಲ್ಲಮ್ಮ ಭೇಟಿಯಾಗಿದ್ಲಂತಂದ್ರ ಪಟ್ನೆ ಬಂದು ಕೇಳಿದ್ರೆ ನಾ ಏನ್ ಹೇಳಪ್ಪ, ಒಂದ್ 2 ದಿನ ಟೈಮ್ ಕೊಡು, ಲಿಸ್ಟ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ವಿ ಏನೋ ಗೊತ್ತಿಲ್ಲ. ಆದ್ರ ಆ ಮಲ್ಲಮ್ಮ ತಾಯಿ ಎದುರು ಮಲ್ಲಿಕಾರ್ಜುನ್ ಭೇಟಿ ಆದಾಗ ನಿನ್ಗೇನು ಬೇಡ್ತಿ ಕೇಳ್ಕೊಡ್ತೀನಿ ಅಂದಾಗ ನಮ್ಮ ರೆಡ್ಡಿ ಕುಲ ಬಂಗಾರ ಗಟ್ಟಿ ಆಗ್ಲಿ ಅಂತ ತಿಳ್ಕೊಂಡು ಏನ್ ಹೇಳ್ಯಾರಲ್ಲ, ಬಹುಶಃ ಮಾಡಿ ಆ ಮಂದಿ ಅಷ್ಟೇ ಅಂದಿತ್ತು, ಅವ್ರಿಗೆ ಅಷ್ಟೇ ಕೇಳಿದ್ರು. ದುರ್ದೈವಶಾತ್ ಬೇರೆ ಜನಾಂಗದವ್ರು ಇದ್ರು ಇಲ್ಲಿದ್ದಂಥವ್ರು ಎಲ್ಲರನ್ನೂ ಕೂಡ ಬಂಗಾರ ಗಟ್ಟಿ ಆಗ್ಲಿ ಅಂತ ಕೇಳ್ತಿದ್ದು ಏನೋ ಗೊತ್ತಿಲ್ಲ, ಅದಕ್ಕೆ ಕಳ್ಕೊಂಡಂಥವ್ರು ದುರ್ದೈವ ಅಂತ ನನಗನ್ನಿಸ್ತದೆ. ಇರ್ಲಿ, ಒಟ್ಟಾರೆ ಸುಮಾರು ಶತಶತಮಾನಗಳಾದ್ರೂ ಕೂಡ ಸರ್ ಅವ್ರು ಹೇಳಿದ್ರು, ಒಂದು ಸುಮಾರು ನೂರಾರು ವರ್ಷಗಳಾದ್ರೂ ಕೂಡ ಆ ತಾಯಿ ಹೆಸರು ಇನ್ನು ಹಸಿರಾಗಿ ಯಾಕಾಗ್ಯದ ಅಂತ ತಿಳ್ಕೊಂಡು ಕೇಳಿದಾಗ, ತನಗಾಗಿ ಕೇಳಲಿಲ್ಲ, ತನ್ನ ಮನೆಗಾಗಿ ಕೇಳಲಿಲ್ಲ, ತನ್ನವ್ರಿಗಾಗಿ ಕೇಳಲಿಲ್ಲ, ತನ್ನ ವಿಚಾರದ ತತ್ವದರಿಗೆ ನಾನು ನನ್ನವರನ್ನುವಂಥವ್ರೆಲ್ಲರೂ ಕೂಡ ಬದುಕಲಿ ಅನ್ನತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ಕೇಳಿದಲ್ಲ. ಅದಕ್ಕಾಗಿ ಆ ತಾಯಿ ಈಗಲೂ ಮುಂದು ಎಂದೆಂದಿಗೂ ಕೂಡ ಎಲ್ಲರಿಗೂ ಕೂಡ ಪೂಜ್ಯಳಾಗಿ ಇರ್ತಾ ಇದ್ದಾಳೆ ಅನ್ನತಕ್ಕಂಥ ಮಾತಿಗೆ ನಾವು ನೀವೆಲ್ಲರೂ ಕೂಡ ಬಂದು ನಿಲ್ಲೋಣ. ಈ ಕೃತಿಗಳನ್ನು ಯಾಕೆ ಓದುತ್ತಿರ್ತಾರ? ಪ್ರತಿಯೊಂದು ಇವತ್ತು ಮುಂಬರತಕ್ಕಂಥ ದಿನಮಾನಗಳಲ್ಲಿ ಶ್ರಾವಣ ಮಾಸ ಬರುವಂಥದ್ದಾಗ್ತದೆ. ಪ್ರತಿಯೊಂದು ಧರ್ಮದಲ್ಲಿ, ಪ್ರತಿಯೊಂದು ಸಂಪ್ರದಾಯದಲ್ಲಿ ಯಾವುದೇ ವಿಚಾರಗಳಿದ್ರೂ ಕೂಡ ಶರಣ ಸಂತರ ಮಹಂತರ ಪುಣ್ಯ ಪುರುಷರ ಚರಿತ್ರೆಗಳನ್ನು ಓದಬೇಕು. ಯಾಕೆ ಓದಬೇಕು? ಅದಕ್ಕೆ ಹೇಳ್ತಾರ ಭಗವದ್ಗೀತೆಯಲ್ಲಿ ಒಂದು ಸಣ್ಣ ಮಾತು ಬರ್ತದೆ. ಒಬ್ಬ ಬ್ರಾಹ್ಮಣ, ಕಾಶಿಯಲ್ಲಿದ್ದಂಥ ಪಂಡಿತ್ ಬ್ರಾಹ್ಮಣ, ಭಗವದ್ಗೀತೆ ಮ್ಯಾಗ ಒಂದು ಟೀಕಾ ಬರಿತಿದ್ದ. ಟೀಕಾ ಬರೆಯುವಂತ ಸಂದರ್ಭದಲ್ಲಿ ಬಹಳ ವಿದ್ವತ್ತಿದ್ದ, ಬಹಳ ಪಂಡಿತ, ಮನೆಯಲ್ಲಿ ಸಂಪತ್ತು ಏನೂ ಇದ್ದಿದ್ದಿಲ್ಲ. ಟೀಕಾ ಬರಿತಿದ್ದ. ಬರೆಯುವಂತ ಸಂದರ್ಭದಲ್ಲಿ ಅದರಲ್ಲಿ ಏನ್ ಬಂತು ಒಂದು ಶಬ್ದ ಅಂದ್ರೆ, ಅನನ್ಯ ಚಿಂತೋ ಯಂತೋ ಮಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಬರ್ದ. ಹೆಂಡತಿ ಅಂತಿದ್ದಳು, ಏನ್ ಮಕ್ಕಳಿಗೆ ಊಟ ಮಾಡ್ಲಕ್ಕಿಲ್ಲ, ನೀನು ಪೂಜಾ ಅರ್ಚ ಆಚರಣೆಗಳನ್ನು ಮುಗಿಸ್ಕೊಂಡು ಬಂದಾಗ ನಿನಗೇನಾದ್ರೂ ಬಯಸಿ ಹಾಕ್ಬೇಕಂದ್ರೆ ಮನೆಯಲ್ಲಿ ಏನೂ ಇಲ್ಲ, ಮಕ್ಕಳು ಹಸಿವಿನಿಂದ ಕಂಗಾಲಾಗ್ಯಾರ, ಅಂಥದ್ರಲ್ಲಿ ನೀನು ಬರೇ ಆ ದೇವ್ರ ಗ್ರಂಥ ಬರಬೇಕು, ಈ ದೇವ್ರ ಗ್ರಂಥ ಬರಬೇಕು, ಸಮಾಜಕ್ಕಾಗಿ ಒಂದಿಷ್ಟು ಏನಾದ್ರೂ ಕೊಡ್ಬೇಕಂತ ತಿಳ್ಕೊಂಡು ನೀನು ಅಂತಿದ್ದು, ದೇವ್ರು ಏನು ಕಮ್ಮಿ ಕೊಡ್ತಾನೇನು? ಅವನಿಗೆ ಖರೆ ಅನಿಸ್ತು. ಅನನ್ಯಶ್ಚಿಂತೋ ಎಂತೋ ಮಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದ್ರೆ ನಾವು ಯಾವ ದೇವ್ರು ನಡ್ಕೊಂತಿರ್ತೀವಿ, ಯಾವ ದೇವ್ರ ಮ್ಯಾಗ ವಿಶ್ವಾಸ ಇಟ್ಟಿರ್ತೀವಿ, ಆ ದೇವರು ನಮಗೆ ನಿತ್ಯಾನಿತ್ಯ ಸಂಬಂಧಗಳ ರೂಪದಲ್ಲಿ ನಮಗೆ ಕಾಯ್ತಿರ್ತಾನ ಅಂತ ಬರದ. ಇಷ್ಟು ಬರೆಯೋದ್ರೊಳಗಾಗಿ ಹೆಂಡತಿ ಬೇಯ್ದದ್ದು ನೋಡಿ ಏನ್ ಮಾಡಿದ, ಅಲ್ಲೇ ಇದ್ದಂತ ಒಂದು ಕೆಂಪು ಪೆನ್ ತಗೊಂಡು ಅದನ್ನು ಗೆರೆ ಎಳೆದು ಬಿಟ್ಟ. ಎರೆದು ಎರೆದು ತಾನು ಸಂಧ್ಯಾ ವಂದನೆಗಾಗಿ ಸ್ನಾನಕ್ಕೆ ಹೋದ. ಹೋಗಿ ನದಿಗೆ ಸ್ನಾನ ಮಾಡಿ ವಾಪಸ್ ಮನೆಗೆ ಬರ್ಬೇಕನ್ನೋದ್ರೊಳಗಾಗಿ ದೊಡ್ಡ ಪುಟ್ಟಿ ಹೊತ್ಕೊಂಡು ಒಂದು ಹುಡುಗ ಬಂದಿದ್ದ. ದೊಡ್ಡ ಪುಟ್ಟಿ ಹೊತ್ಕೊಂಡು ಹುಡುಗ ಬಂದಿದ್ದ. ಬಂದು ಅವನಿಗೇನು ಸಣ್ಣ ವಯಸ್ಸಿನ ಹುಡುಗ ಹೊರಲಾರ್ದ ಭಾರ ಹೊತ್ಕೊಂಡು ಬಂದ. ನಾವು ಹೆಂಡತಿ, ಯಾಕಪ್ಪ ಯಾರು ನೀನು? ಇಲ್ಲ, ನಿಮ್ಮ ಅಜ್ಜ ಅಂದ್ರೆ ಕಳಿಸ್ಯಾರ ನನಗೆ. ಅಲ್ಲ, ಆಚಾರ್ಯರಿಗೆ ಇಷ್ಟು ಸಂಪತ್ತು ಎಲ್ಲಿಂದ ಬಂತು, ತರ್ಲಾಕ ದುಡ್ಡು ಎಲ್ಲಿಂದ ಬಂತು, ಏನೋ ನನಗೆ ಗೊತ್ತಿಲ್ಲ. ಇದನ್ನ ಒಯ್ದು ನಮ್ಮ ಮನ್ಯಾಗ ಮುಟ್ಟಿಸಿ ಬಾ ಅಂತ ತಿಳ್ಕೊಂಡಂದ್ರ ನಾನು ತಂದಿನಿ, ಇಳಿಸ್ಕೋರಿ ಪಟ್ನ, ಇಲ್ಲಾಂದ್ರೆ ಬೀಳ್ತದ ಅಂತ ತಿಳ್ಕೊಂಡಂದಾಗ ಹೆಣ್ಮಗಳು ಹೋಗಿ ಆಕಿಗೂ ಕೂಡ ಬಹಳ ಆಸೆ ಆಯ್ತು. ಇಬ್ಬರು ಕೂಡಿ ಇಳಿಸಿದ್ರು. ಇಳಿಸಿ ದಿಟ್ಟಿಸಿ ನೋಡಿದ್ರು, ಆ ಹುಡುಗನ ಗಲ್ಲದ ಮೇಲೆ ಒಂದು ಗೆರೆ ಬಿದ್ದಿತ್ತು. ಅಲ್ಲಪ್ಪ, ನಿನ್ನ ಗಲ್ಲದ ಮೇಲೆ ಗೆರೆ ಯಾಕೆ ಬಿದ್ದದ? ಏನೂ ಇಲ್ಲ, ಇದನ್ನ ತಗೊಂಡೋಗಿ ನಮ್ಮ ಮನೆಗೆ ಮುಟ್ಟಿಸಿ ಬರ್ರಿ ಅಂತ ತಿಳ್ಕೊಂಡು ನಿಮ್ಮ ಆಚಾರ್ಯ ಹೇಳಿದ್ರು. ಆಗಂಗಿಲ್ಲ ಅಂತ ತಿಳ್ಕೊಂಡಂತೆ ಹಿಡಿದು ಹೊಡೆದ್ರು ಒಂದೇಟು, ಅದಕ್ಕೆ ಬಿದ್ದದ. ಮುಂದಿನ ವಿಚಾರಗಳನ್ನ ಆಚಾರ್ಯರು ಬಂದ ನಂತರ ಕೇಳ್ರಿ ಅಂತ ತಿಳ್ಕೊಂಡು ಬುಟ್ಟಿ ಇಟ್ಟು ಓಡಿ ಹೋದ. ಅನ್ನೋದ್ರೊಳಗೆ ಆಚಾರ್ಯರ ಮಂತ್ರ ಅನ್ಕೊಂತ ಒಳಗೆ ಬಂದ್ರು. ಒಂದು ಹೆಂಡತಿ ಕೇಳಿದ್ರು, ಯಾಕೆ ಏನಾಯ್ತು? ಅಲ್ಲ, ನೀವೇನ್ ತಂದಿರಿ, ಎಲ್ಲ ಪದಾರ್ಥಗಳ ಬಂದು ಮುಟ್ಟ್ಯಾವ, ನೀವು ಎಷ್ಟು ಕೃತಜ್ಞತರಿದ್ದೀರಿ ಅಂತ ಕೇಳಿದ್ರು. ಏ, ನಾ ಏನ್ ಮಾಡೀನಿ ಅಂದ ಅವ. ಅಲ್ಲ, ಎಲ್ಲ ಪದಾರ್ಥಗಳು ಕಳಿಸಿಕೊಟ್ರಿ. ಹಾ ಹಾ ಅಂದ, ನಾ ಏನ್ ಕಳಿಸಿ ನನಗೆ ಗೊತ್ತೇ ಇಲ್ಲ. ಈಗ ನೀವು ನಿಂತಿರಿ ಪಾಪ, ಕಳಿಸಿಕೊಟ್ಟದ್ದೇನೋ ಸರಿ, ಆ ಸಣ್ಣ ಬಾಲಕನಿಗೆ ನೀವು ಯಾಕೆ ಹೊಡೆದಿರಿ ಅಂತ ತಿಳ್ಕೊಂಡಂದಾಗ ಅವ ಏನ್ ಹೇಳ್ದ, ಏನಿಲ್ಲ, ಒಂದು ಗೆರಿ ಹಿಂಗ ಮೂಡಿತ್ತು, ಅದನ್ನು ಕೇಳಿದಾಗ ಇವೆಲ್ಲ ಅಂದಾಗ ಅವ ಒಳಗೆ ಹೋಗಿ ಆ ಗ್ರಂಥ ತಗೊಂಡು ತಲೆ ಮ್ಯಾಗ ಇಟ್ಕೊಂಡ. ಏನಂದ, ನಾ ಭಗವದ್ಗೀತೆ ಮ್ಯಾಗ ಟೀಕಾ ಬರೆಯಕತ್ತಿದ್ದೆ, ಅದ್ರಾಗ ಏನ್ ಬರ್ತಂದ್ರ ಅನನ್ಯಶ್ಚಿಂತೋ ಎಂತೋ ಮಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನಾವು ಶ್ರದ್ಧೆಯಿಂದ ನಡೆದುಕೊಳ್ತಕ್ಕಂಥ ದೇವರಲ್ಲಿ, ಪುಣ್ಯ ಪುರುಷರಲ್ಲಿ ಶ್ರದ್ಧಾ ಭಾವನೆ ಇಟ್ಟು ನಡ್ಕೊಂತಿರ್ತೀವಿ, ಅವ್ರು ನಮಗೆ ಹೇಗಾದ್ರೂ ಕೂಡ ಹುಡ್ಕೊಂಡು ಬಂದು ಕೊಡ್ತಾರ ಅಂತ ತಿಳ್ಕೊಂಡಂದಾಗ ಅವ ಅಂದ, ವಹಾಮ್ಯಹಂ ಅಂದ್ರ ತಂದು ಕೊಡ್ತಾರ ಅನ್ನುವಂಥದ್ದು ಏನು ಬರ್ದಿದ್ನಲ್ಲ, ಮತ್ತದನ್ನು ಪೂರ ಹಂಚಿ ದದಾ ಅಂತ ತಿಳ್ಕೊಂಡ ಕೇಳಿದಾಗ, ಅದರಿಂದ ವಹಾಮ್ಯಹಂ ಅಲ್ಲ, ದದಾಮ್ಯಹಂ ಅಂತ ಒಂದು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಸಮರ್ಪಣಾ ಭಾವ ನಮಗೆ ತಲೆತಲಾಂತರದಲ್ಲಿನೂ ಕೂಡ ಕಾಪಾಡತಕ್ಕಂಥ ಒಂದು ಕರುಣೆಯ ಶಕ್ತಿ ಎಲ್ಲಾದ ಅಂತ ಕೇಳಿದಾಗ ಅದು ಮಹತ್ ಗ್ರಂಥದಲ್ಲಿ ಆದ. ಅದಕ್ಕಾಗಿ ಗ್ರಂಥ ಪಠಣ ಮಾಡಬೇಕಂತ ಹೇಳ್ಕೊಂಡು ಪುಣ್ಯಾತ್ಮರಾದಂಥ ನಮ್ಮ ಶಿವರಾಜ್ ವಿ ಪಾಟೀಲ್ ಸರ್ ಅವರು ತಮ್ಮ ಎಡಬಿಡದ ಕಾರ್ಯಕ್ರಮಗಳ ಮಧ್ಯೆಯೂ ಕೂಡ ವಿಶ್ರಾಂತಿ ಜೀವನದಲ್ಲಿ ಇಂಥ ಕೃತಿಯನ್ನು ಬರೆದು ಲೋಕಕ್ಕೆ ಸಮರ್ಪಣೆ ಮಾಡ್ಯಾರ ಅಂತ ತಿಳ್ಕೊಂಡಂದಾಗ ಮುಂಬರತಕ್ಕಂಥ ಜನರಿಗೆ ಅದು ಪುಸ್ತಕ ಅಲ್ಲ, ಬದುಕಿನ ಬುತ್ತಿ ಅನ್ನತಕ್ಕಂಥ ವಿಚಾರ ಮಾಡಿ ಅವರು ಬರೆದಂಥ ಗ್ರಂಥವನ್ನು ನಾವೆಲ್ಲರೂ ಕೂಡ ಎತ್ತಿಕೊಳ್ಳೋಣ, ಸ್ತುತಿಸೋಣ, ಸ್ಮರಿಸೋಣ ಅನ್ನತಕ್ಕಂಥ ವಿಚಾರವನ್ನು ಮಾಡುತ್ತಾ, ಇನ್ನು ಈ ಪ್ರತಿಷ್ಠಾನದ ಮುಖಾಂತರ ಹತ್ತು ಹಲವಾರು ಕಾರ್ಯಕ್ರಮಗಳಾಗಲಿ. ಆ ಕೃತಿಯನ್ನು ರಚನೆ ಮಾಡಿದಂಥ ಜಸ್ಟಿಸ್ ಶಿವರಾಜ್ ಪಾಟೀಲ್ ಸರ್ ಅವರಿಗೂ ಭಗವಂತ 100 ವರ್ಷ ಆಯುಷ್ಯ ಕೊಡಲಿ. ಇನ್ನಿತರ ಅವರ ಕೈಯಿಂದ ಇನ್ನೂ ಅನೇಕ ಅನೇಕ ಸಮಾಜಮುಖಿ ಕಾರ್ಯ ಆಗಲಿ ಅನ್ನತಕ್ಕಂಥ ವಿಚಾರಗಳನ್ನ ಹೇಳುತ್ತಾ, ಭಗವಂತ ವಿಶ್ವಾರಾಧ್ಯ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಅವರಿಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ತಂದು ಕೊಡಲಿ ಅಂತ ತಿಳ್ಕೊಂಡು ಹೇಳುತ್ತಾ, ಈ ಪ್ರತಿಷ್ಠಾನಕ್ಕೂ ಕೂಡ ಇನ್ನೂ ತಮ್ಮ ಕಾರ್ಯವ್ಯಾಪ್ತಿ ಹೆಚ್ಚೆಚ್ಚು ಬೆಳೆಸ್ಕೊಂತ ಹೋಗ್ಲಿ. ಬೆಳೆಸುವಂತ ಶಕ್ತಿ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ದಯಪಾಲಿಸ್ರಿ. ವಿಶ್ವಾರಾಧ್ಯರ ಕೃಪಾ ಕಟಾಕ್ಷ ಇರಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಅವ್ರ ಕಡೆಯಿಂದಲೂ ಕೂಡ ಕೇಳಿಕೊಂಡು, ಸಮಯ ಬಹಳ ಆದ್ರೂ ಕೂಡ ಎಲ್ಲ ಒಬ್ರಿಗೊಬ್ರು ಮುಖ ಪರಿಚಯದವರೇ ಕುಂತೀರಿ. ಎಲ್ಲಿ ಎದ್ದು ಆದ್ರೆ ಏನಾದ್ರು ಅಂತ ತಿಳ್ಕೊಂಡು ಅದೊಂದ್ಸರಿ ಕುಂತೀರಿ. ಆದ್ರೂ ನಮ್ಮವರು, ನಮ್ಮ ಕಾರ್ಯಕ್ರಮ ಬಹಳ ಯಶಸ್ವಿ ಆಯ್ತು. ಎಲ್ಲರಿಗೂ ವಿಶ್ವಾರಾಧ್ಯನ ಕೃಪೆ, ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಕೃಪಾಶೀರ್ವಾದ ಎಲ್ಲರಿಗೂ ಇರಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನ ನಿಮ್ಮೆಲ್ಲರ ವತಿಯಿಂದ ಪುಣ್ಯಾತ್ಮರಲ್ಲಿ ಅರ್ಪಿಸಿ ನನ್ನ ವಿಷಯಕ್ಕೆ ಮಂಗಲ ಕೋರುವೆ.